Chief minister ಬದಲಾವಣೆ ಆಗೋದಿಲ್ಲ ಅಂತ ನಿಮ್ಗೆ ಅವಾಗ ಹೇಳಿನಿ, ಈಗಲೂ ಹೇಳ್ತೇನಲ್ಲ. ಹೆಂಗಾಗ್ತದೆ? ಚೀಫ್ ಮಿನಿಸ್ಟರ್ ಯಾರು ಎಲೆಕ್ಟ್ ಆಗಿದ್ದಾರೆ ಈಗ? 5 ವರ್ಷಕ್ಕೆ ಎಲೆಕ್ಟ್ ಆಗಿದ್ದಾರೆ. ಅದಕ್ಕೆ ವೋಟರ್ಸ್ ಯಾರು? ನಾನು ಒಬ್ಬವ. I am one of the voter. ನಾವು 5 ವರ್ಷಕ್ಕೆ ಆಯ್ಕೆ ಮಾಡಿದ್ದೀವಿ. ಯಾರನ್ನ? Siddaramaiah ನವರು. ಇದನ್ನ ಬದಲಾವಣೆ ಮಾಡುವ ಅಧಿಕಾರ ಯಾರಿಗಿದೆ? ಮತ್ತೆ ಶಾಸಕರಿಗೆ. ಆ ಅಭಿಪ್ರಾಯ ತಿಳ್ಕೊಂಡು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಈಗ ನಾಳೆ ಅವರು ಸಡನ್ ಆಗಿ ಸಿಎಂ ಬದಲಿ ಅನ್ನೋದಿಲ್ಲ. ಏನಾದ್ರು ನಾವೆಲ್ಲ MLAಗಳು ಸೇರಿ ಇಲ್ರಿ ಬದಲಾವಣೆ ಮಾಡ್ರಿ ಅಂತ ಹೇಳಿದ್ರೆ ಒಂದು ಮೀಟಿಂಗ್ ಕರೀತಾರೆ. ನಾವು ಅವ್ರ ವಿರುದ್ಧ ಹೇಳ್ಬೇಕು, ಇಲ್ರಿ ಇದು ಸರಿ ಇಲ್ಲ, ಬೇರೆ ಏನಾದ್ರು ಮಾಡ್ರಿ ಅಂತ. ಆ ಪ್ರಶ್ನೆ ಉದ್ಭವಿಸೋದಿಲ್ಲ. ಅದಕ್ಕೆ Siddaramaiah ನವರು ಮುಂದಿನ 3 ವರ್ಷಗಳ ಕಾಲ ಅವರೇ ಮುಖ್ಯಮಂತ್ರಿ ಇರ್ತಾರೆ ಅಂತ ನನ್ನ ಇದು, because I am a voter.
DkShivakumar CM ಆಕಾಂಕ್ಷೆ
ಅಲ್ಲಿ ಏನ್ ತಪ್ಪಿದೆ? ಯಾಕಾಗಬಾರ್ದು ಅವರು?
ಇದೇ ಸ್ಥಾನದಲ್ಲಿ
ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಮಾಡ್ತಾರೆ.
ಅವಕಾಶ ಇವಾಗ ಇದ್ದಾಗ
ಇದೇ.
ಅಲ್ಲಿ who knows, ನಾ ಅದನ್ನ ಬದಲಾವಣೆ ಮಾಡಕ್ ಹೋದಾರೆ ನಾವಲ್ಲ. ನನ್ನ ಪ್ರಕಾರ ಇಲ್ಲ ಅಂತ ನಾವು ಹೇಳಿದ್ಮೇಲೆ ಎಷ್ಟು ಸಾರಿ ಹೇಳಲಿ? ಇಲ್ಲ ಆಗ್ಬೇಕು.
CLP meeting ಒಳಗೆ.
ನನ್ನ ಪ್ರಕಾರ ಇಲ್ಲಪ್ಪ. I firmly believe Siddaramaiah will be there for another 3 years. ಮೊನ್ನೆ ಅವರೇ ಹೇಳಿದ್ರಲ್ಲ, ಇನ್ನು ಮುಂದಿನ ಸಲನೂ ಎಲ್ಲ ಮತ್ತೆ MLAಗಳು ಮುಂದಿನ ಸಲನೂ ನೀವೇ ನಿಂತ್ಕೊಂಡ್ಬಿಡ್ರಿ, ನೀವು ಹಾಗೆ ಇನ್ನು 5 ವರ್ಷ ಚೀಫ್ ಮಿನಿಸ್ಟರ್ ಆಗ್ರಿ ಅಂತ ಹೇಳೋ ಭಾವನೆ ಇದೆ. But is a man of commitment ಇದೆ. Siddaramaiah ಗೆ ಒಂದು ಬದ್ಧತೆ ಇದೆ, ಜನಪರವಾಗಿ ಮಾಡ್ಬೇಕು ಅನ್ನೋದಕ್ಕಾಗಿ ಹೇಳ್ತಾರೆ ಹೊರತು ವ್ಯಕ್ತಿಗತವಾಗಿಲ್ಲ. ಹೀಗಾಗಿ ಅವರೇ ಮುಂದುವರಿತಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಶಿವಕುಮಾರೇ ಮುಂದುವರಿತಾರೆ ಅಂತ ಪಾರ್ಟಿ ಹೈಕಮಾಂಡ್ ಹೇಳಿದೆ.
ಅಲ್ಲ ಸರ್, ನೀವು ಹೇಳಿದ್ರೆ
ಈಗ ಅವ್ರು ಮುಂದುವರೆದ್ರೆ ನಮಗೇನು ಅಭ್ಯಂತರ ಇಲ್ಲಪ್ಪ.
ಗೌರ್ಮೆಂಟ್ ಫಾರ್ಮೇಶನ್.